ಈಗ ನಮ್ಮ ಪಕ್ಕದ ಬಸಾಪುರದ ಮಾಜಿ ಸೈನಿಕರಾಗಿರುವಂಥ ನಿಂಗಪ್ಪಣ್ಣವರು ಬಹಳ ಜೋಶ್ನೊಳಗೆ ಹೇಳಿದರು. ನಮ್ಮ ಘಟಪ್ರಭಾ ಅಜ್ಜವ್ರು ಹೇಳಾಕತ್ತಿದ್ರು, ನೀವೆಲ್ಲ ಇದಕ್ಕೆ ಹೋದ್ರೆ ಅಂದ್ರೆ ಅಮೃತ್ಸರದ ಹತ್ರ ವಾಘಾ ಬಾರ್ಡ್ರ್ ಅಂತೀರಲ್ಲ, ಅಲ್ಲಿ ಹೋದ್ರೆ ಈಗ ಏನು ಅಂಗವಿಕಲರಂತ ಹೋಗಿರ್ತಾರಲ್ಲ, ಅಂಥವ್ರು ಸಹಿತ ಅಲ್ಲಿ ನಡೆಯುವಂಥ ಪರೇಡ್ ನೋಡಿದ್ರೆ ಎದ್ದು ನಿಂತು ಶಲ್ಯೂಟ್ ಹೊಡಿಬೇಕು ಅನ್ನುವಷ್ಟರ ಮಟ್ಟಿಗೆ ರೋಮಾಂಚನ ಆಕೈತೆ ಮೈಯಾಗ. ಇಲ್ಲಿ ಕುಂತವ್ರು ಯಾಕಂದ್ರೆ ನಾವು ಭಾಳ ತಣ್ಣ ಕುಂತು ಬಿಟ್ಟಿವಲ್ಲ. ಹನುಮಂತಪ್ಪ ಕೊಪ್ಪದ ಇವತ್ತಿಷ್ಟು ಯಾಕೆ ಶಿಸ್ತಾಗೈತಿ ಅಂದ್ರೆ, ನಮ್ಮ ನಿಂಗಪ್ಪಣ್ಣವ್ರು ಹೇಳಿದ್ರು ಇವತ್ತು ಶಿವರಾತ್ರಿ ಅಂತ, ಇಷ್ಟು ಯಾಕೆ ಶಿಸ್ತು ನೀವು ಇಲ್ಲಿ ಕುಂತೀರಿ ಅಂದ್ರೆ, ಬಹುತೇಕ ನಾವು ಭಕ್ತರನ್ನ ಹಿಡ್ಕೊಂಡು ಕುಂದರ್ಸೋದು ಭಾಳ ಕಷ್ಟ ಐತಿ. ನೀವು ಸೈನಿಕರು ಅನ್ನುವಂಥ ಕಾರಣಕ್ಕೆ ಮುಂಜಾನೆ ಹಂತಕ್ಕೆ ಬಂದಾರ ಬುದ್ಧಿ, ಏಳುವರೆಗೆ ಬಂದಾರ, ಇಲ್ಲಿ ಮಟ್ಟ ಕುಂತಾರಂದ್ರೆ ಹನುಮಂತಪ್ಪ ಕೊಪ್ಪದ ಅವನ ಮೇಲೆ ಇಪ್ಪತ್ತಡಿ ಹಿರುಪು ಬಮ ಬಿದ್ರೂ ಸಹಿತ ಎಂಟು ದಿವಸ ತೆಗೆದ್ರು, ಎಂಟು ದಿವಸ ಬಿಟ್ಟ ಮೇಲೆ ತೆಗೆದ್ರು ಸಹಿತ ಇನ್ನೂ ಉಸಿರಾಡ್ತಿದ್ದ ಅಂದ್ರೆ ಸೈನಿಕರ ತಾಕತ್ತು ಅಂತದ್ದು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು ನೀವು. ಅಷ್ಟು ತಾಳ್ಮೆ ಅವ್ರ ಹತ್ರ ಇರ್ತೈತೆ. ನಮ್ಮ ನಿಂಗಣ್ಣವ್ರು ಮುಂಜಾನೆ ಹೇಳಿದ್ರು ಆ ಮಾತು. ಇಲ್ಲಿ ನಿಂತಿದ್ದಾರಲ್ಲ ನಮ್ಮ ರವಿಚಂದ್ರನ್ ಸರ್ ಬಾಲ್ಯ ಹೊಸರು ಅವರು, ಇವ್ರ ಕೈಯೊಳಗೆ ಅಲ್ಲಿ ಶೂಟರ್ ಮಾಡೋದೈತಿ, ಮತ್ತು ನೀವು ಆಮೇಲೆ ಹೋಗಿ ಬಂದೂಕೈತಂತ ಅಲ್ಲಿ ಹೋದಿರಿ, ಮುಂಜಾನೆ ಇತ್ತದು ನೋಡ್ರಿ. ಇವ್ರ ಕೈಯಾಗ ದೊಡ್ಡ ದೊಡ್ಡ ಒಲಿಂಪಿಕ್ ಓಟದೊಳಗೆ, ಒಲಿಂಪಿಕ್ ಕ್ರೀಡೆ ಒಳಗೂ ಸಹಿತ ಭಾಗವಹಿಸಿ ಮೆಡ್ಲನ್ನು ತೆಗೆದುಕೊಂಡು ಬಂದಾರ. ವಯಸ್ಸಿನ ಇತಿಮಿತಿ ಇಲ್ಲ. ಸ್ವತಃ ಇವ್ರ ಮಗಳ ಬಹುತೇಕ ಮೂರ್ನಾಲ್ಕು ಬಂಗಾರದ ಪದಕ ತೊಗೊಂಡ್ಬಂದಾಳ ಅಂದ್ರೆ ತಾವು ಹಂಗ ಕುಂತ ನಾವು ಹೊಳ್ಳೆ ಚಪ್ಪಾಳಿ ಒಂದು ಜೋರು ಹೊಡ್ರಿ ಕುಂತವ್ರು. ಎಷ್ಟು ಬೇಸರ ಆಗೈತೆ ನೋಡಿ ನಿಮ್ಗೆ ಜೀವನ ಪಾಪ. ಅಷ್ಟಾಕೊಂಡ ವಿಚಾರ ಮಾಡಿ ಅಂಗವಿಕಲರಿಗೆ ಸಹಿತ ಶೂಟಿಂಗನ್ನು ಕಲಿಸುವಂಥ ಪ್ರಯತ್ನವನ್ನು ನಮ್ಮ ಬಾಲ್ಯಹೊಸರು ಸರ್ ಮಾಡ್ತಾರೆ. ಪಕ್ಕದಾಗ ಇಟ್ಕೊಂಡು ಅವ್ರ ಉತ್ಸಾಹ ಎಂತದ್ದಂದ್ರೆ, ಅಪ್ಪ ಅವ್ರು ನಾವು ಬಂದು ಸುಮ್ಮನೆ ವೇದಿಕೆ ಮೇಲೆ ಸನ್ಮಾನ ತಗೊಳ್ಳೋದು ಬ್ಯಾಡ್ರಿ, ಇಲ್ಲಿ ಹಳ್ಳಿ ಮಂದಿಗೆ ಆರ್ಮಿಗೆ ಹೋಗೋರು ಇರ್ತಾರೆ. ಈಗ ಸದ್ಯಕ್ಕೆ ಅದು ಒಂದು ಇದನ್ನ ತಂದಾರ ನೋಡ್ರಿ, ಏನದು ಅಗ್ನಿವೀರ್ ಅಗ್ನಿವೀರ್ ಅವ್ರಿಗೆ ನಾಲ್ಕು ವರ್ಷದ ಸಲುವಾಗಿ ತೊಗೊಂಡಿರ್ತಾರೆ. ಅಂಥವ್ರಿಗೆಲ್ಲ ನಾವೊಂದಿಷ್ಟು ಟ್ರೈನಿಂಗ್ ಕೊಡ್ತೀವಿ ಅಂತ ತಿಳ್ಕೊಂಡು ಸ್ವತಃ ಅವರು ನಮ್ಮಲ್ಲಿ ಅಸ್ತವ್ಯಸ್ತ ಆದ್ರೂ ಸಹಿತ ಸ್ವತಃ ಮುಂದೆ ನಿಂತುಕೊಂಡು ಭಾಳ ಪ್ರೀತಿಯಿಂದ ಅವ್ರು ಮಾಡಿದ್ದಾರೆ. ಭಾಳ ಅದ್ಭುತ ಶೂಟರ್ ಇವರು ನಮ್ಮ ರವಿಚಂದ್ರನ್ ಸರ್ ಬಾಲಿಹೊಸರು ಅವರು. ಇಲ್ಲೇ ಪಕ್ಕದವರು, ಭಾಳ ವಿಶೇಷವಾಗಿ ಪಕ್ಕದಾಗೆ ಇರ್ತಾರೆ. ಕೆಲವೊಂದಿಷ್ಟು ಗಿಡ ಹೆಂಗಿರ್ತಾವ ಅಂತಂದ್ರೆ ಬೇಡ ಬೇರು ಯಾರಿಗೂ ಕಾಣಂಗಿಲ್ಲ, ಬಟ್ ಹಣ್ಣೆಲ್ಲ ಭಾಳ ಚಂದ ಕಾಣ್ತಿರ್ತಾವ. ಇವ್ರ ಕೈಯಾಗ ಕಲಿತವ್ರು ಭಾಳ ಮಂದಿ ದೊಡ್ಡ ದೊಡ್ಡವ್ರು ಆಗ್ಯಾರ. ಬಹುತೇಕ ಅವ್ರ ಪರಿಚಯ ನಿಮ್ಗಾಗಲಿ ಅಂತ ಎರಡು ಮಾತು ಅವ್ರ ಬಗ್ಗೆ ಹೇಳೋದಕ್ಕೆ ಇಚ್ಛೆಪಟ್ಟೆ. ಎಲ್ಲ ಸೈನಿಕರಲ್ಲಿ ಒಂದೊಂದು ಅದ್ಭುತವಾದಂಥ ಶಕ್ತಿ ಅದ. ಅವ್ರ ಡ್ರೆಸ್ ಹಾಕ್ಕೊಂಡಿದ್ದು ಬಂದಿದ್ದು ನೋಡಿದ್ರೆ ಆನಂದ ಆಗ್ಬೇಕು ನಿಮಗೆಲ್ಲ, ಅಷ್ಟು ಆನಂದವಾಗಿ ಅವ್ರು ಅದಾರ. ಎಲ್ಲರಿಗೂ ಒಮ್ಮೆ ಜೋಶಾಗಿ ಚಪ್ಪಾಳಿ ಅಂತ ತಟ್ಟಿ ಅವ್ರ ಅಭಿಮಾನ ಮಾತು ಏನವರು ವಿಶೇಷ ಯಾವುದು ಏನಿಲ್ಲೆಲ್ಲ ಇಷ್ಟ ಹಾಕೊಂಡ ಬೆಳಕಿನಾಗ ಇಟ್ಟಾಕೊಂಡ ವಾತಾವರಣದಾಗ ಬರ್ಬೇಕಾದ್ರೆ ಇಪ್ಪತ್ತೆಂಟು ಸಲ ಅವ್ರು ಬಂದಾರ ಇವ್ರು ಬಂದಾರ ಅಂತ ನೋಡ್ಕೊಂಡು ಬರ್ತೀವಿ. ನಾವು ವಿಚಾರ ಮಾಡ್ಕೋಬೇಕು. ಒಂದು ಕ್ಷಣ ಬ್ಲೌಸ್ ತೆಗೆದ್ರೆ, ಕೈಯಾಗ ಹಾಕಿರುವಂಥ ಬ್ಲೌಸ್ ತೆಗೆದ್ರೆ ಕೈ ಕೊಳತು ಹೋಗುವಷ್ಟು ಚಳಿಯೊಳಗೆ ಅವ್ರು ಕೆಲಸ ಮಾಡ್ತಾರೆ ಅಂತಂದ್ರೆ ನಾವೆಲ್ಲ ವಿಚಾರ ಮಾಡ್ಕೋಬೇಕು. ಯಾರ ಸಲುವಾಗಿ ಅಂದ್ರೆ ಅಲ್ಲಿ ಹೊರಗೆ ಅವ್ರು ಅಷ್ಟಾಕೊಂಡ ಚಂದ ರಕ್ಷಣೆ ಮಾಡ್ತಾರಂತ ತಿಳ್ಕೊಂಡು ನಮ್ಮ ದೇಶದೊಳಗೆ ನಾವೆಲ್ಲ ಭಾಳ ಆನಂದವಾಗಿದ್ದೀವಿ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕು. ಇವತ್ತು ಪಾಕಿಸ್ತಾನಕ್ಕೆ ಇಂಡಿಯಾದವ್ರು ಆಟಕ್ಕೆ ಹೋಗಿಲ್ಲ, ಅಲ್ಲಿ ಪಾಕಿಸ್ತಾನಕ್ಕೆ ಇಂಡಿಯಾದವ್ರು ಆಟಕ್ಕೆ ಹೋಗಿಲ್ಲ. ಅವ್ರ ದೇಶದಾಗ ಆಟ ನಡೆದ್ರು ಸಹಿತ ಅವರು ದುಬೈಗೆ ಬಂದು ಇಂಡಿಯಾದ ಜೊತೆ ಆಟ ಆಡುವಂಥ ಒಂದು ಪ್ರೋಗ್ರಾಮ್ ಬಂತು. ಯಾಕಂತಂದ್ರೆ ಅಷ್ಟು ಸೇಫ್ಟಿ ಇಲ್ಲ ಅನ್ನುವಂಥ ಕಾರಣಕ್ಕೆ ದುಬೈ ಒಳಗೆ ಆಟ ಇಟ್ಟಾರಂದ್ರೆ ನಮ್ಮ ದೇಶ ಇಷ್ಟ ಹಾಕೊಂಡ ಸೇಫ್ಟಿ ಐತಂದ್ರೆ ಅಲ್ಲಿ ಬಾರ್ಡರ್ ಕಾಯುವಂಥ ಎಲ್ಲ ಸೈನಿಕರು ಅನ್ನುವಂಥದ್ದನ್ನು ತಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಸಾಕ್ಷಿ ಕಾರ್ಗಿಲ್ ಯುದ್ಧ. ಅವ್ರು ಇದ್ದಿದ್ದ ಮ್ಯಾಲೆ ತಳಗಿದ್ದವನ್ ಕುಟಾಗ ಇದ್ರ ಬದ್ರ ಹೊಡೆದಾಡೋದು ಬೇರೆ, ಇದ್ರ ಬದ್ರ ಹೊಡೆದಾಡಿನೂ ಸೋಲೋದು ಗೆಲ್ಲೋದು ಇರ್ತದೆ. ಬಟ್ ಕಾರ್ಗಿಲ್ ಯುದ್ಧದೊಳಗೆ ನಮ್ಮ ವೈರಿಗಳ ಮ್ಯಾಲಿದ್ರು, ನಾವು ತೆಳಗಿದ್ವಿ. ತೆಳಗಿಲಿಂದ ಹೋಗಿ ವೈರಿಯನ್ನು ಮಟ್ಟ ಹಾಕುವಂಥ ತಾಕತ್ತು ಅದು ಭಾರತದ ಫೌಜಿಗಳಿಗೆ ಐತೆ ಅನ್ನುವಂಥದ್ದನ್ನು ತಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಭಾರತ್ ಮಾತಾ ಕಿ. ಕೈ ಮ್ಯಾಲ್ ಮಾಡ್ಬೇಕು, ಹಿಂಗ ಕೈ ಮ್ಯಾಲ ಇಡಬೇಕು. ಇದು ಅಭಿಮಾನದ ಕಾರ್ಯಕ್ರಮ, ಸಾರ್ಥಕದ ಕಾರ್ಯಕ್ರಮ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್. ಈ ಟೈಪ್ ಬರಲಿ ನಮಗೆ ಅವ್ರ ಅನುಮಾನದ ಎರಡು ಮಾತುಗಳನ್ನು ಕೇಳಿ.